ನಮ್ಮ ಭಾರತ ದೇಶದಲ್ಲಿ ಉನ್ನತವಾಗಿರ್ತಕ್ಕಂಥ ಸ್ವಾಮೀಜಿಯವರು ಅನ್ನಿಸಿಕೊಂಡಿರ್ತಕ್ಕಂಥ ಸ್ವಾಮಿ ವಿವೇಕಾನಂದ ಗುರೂಜಿ ಅವರು ಏನ್ ಮಾಡಿದ್ರಂದ್ರೆ, ಚಿಕಾಗೋ ಎನ್ನುವಂತ ಪಟ್ಟಣಕ್ಕೆ ಹೋದ್ರು ಪ್ರಿಯರೇ. ಅಲ್ಲಿ ವಿಶ್ವ ಧರ್ಮ ಸಮ್ಮೇಳನ ನಡೀತಾ ಇತ್ತು. ಹಲ್ಲೆಲೂಯಾ. ವರ್ಲ್ಡ್ ರಿಲಿಜಿಯಸ್ ಕಾನ್ಫರೆನ್ಸ್ ಅಲ್ಲಿ ಅವರು ಕೂಡ ಭಾರತ ದೇಶದಿಂದ ಆಹ್ವಾನ ಮಾಡಲ್ಪಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಅಲ್ಲಿಯವರೆಗೆ ಯೇಸು ಕ್ರಿಸ್ತನ ಕುರಿತಾಗಿ ತಪ್ಪಾದ ಅಭಿಪ್ರಾಯವಿತ್ತೇನು? ಹಲ್ಲೆಲೂಯಾ. ಯೇಸು ಕ್ರಿಸ್ತನ ಬಗ್ಗೆ ತಿಳಿಯಲಾರದವರು ಆಗಿದ್ರೇನು? ಆದ್ರೆ ಯಾವಾಗ ಅವರು ಅಮೆರಿಕಕ್ಕೆ ಹೋದ್ರು, ಅವರು ಮೊಟ್ಟ ಮೊದಲನೇದಾಗಿ ಒಂದೇ ಒಂದು ಮಾತನ್ನು ಹೇಳಿದ್ರು ಪ್ರಿಯರೇ. ಆ ಮಾತಿಗೆ ಸುಮಾರು 40 ನಿಮಿಷ ಎಂಬುದಾಗಿ ಹೇಳ್ತಾರೆ. ಅಷ್ಟು ನಿಮಿಷಗಳ ಕಾಲ ಚಪ್ಪಾಳೆ ಹಂಗೆ ತಡ್ತಾನೆ ಇದ್ರಂತೆ. ಆ ಮಾತು ಯಾವ್ದು ಹೇಳ್ರಿ? ನನ್ನ ಸಹೋದರ ಸಹೋದರಿಯರೇ. ಸಹೋದರ ಎನ್ನುವಂತ ಮಾತಿಗೆ ಅರ್ಥ ಗೊತ್ತಿಲ್ಲ ಜನರಿಗೆ. ಹಲ್ಲೆಲೂಯಾ. ಸಹೋದರ ಅಂದ್ರೆ ಏನು? ಸಹ ಉದರ ಅಂದ್ರೆ ಒಂದೇ ಹೊಟ್ಟೆಯಿಂದ ಬಂದಂತವ್ರು ನಾವು ನೀವು ಬೇರೆ ಅಲ್ಲ. ನಿಮ್ಮ ಸ್ಕಿನ್ಯಾಗ ಕಲರ್ ವೈಟ್ ಜಾಸ್ತಿ ಇರ್ಬೋದು, ನಮ್ದು ಕಡಿಮೆ ಇರ್ಬೋದು, ನಾವು ಕಪ್ಪು ಕಪ್ಪು ಬಣ್ಣದವ್ರು ಆಗಿರ್ಬೋದು, ಆದ್ರೆ ನಾವು ನೀವು ಎಲ್ಲರೂ ಒಂದೇ ಉದರದಿಂದ ಬಂದೀವಿ. ನಮಗೆ ನಿಮಗೆ ಮೂಲ ಎಲ್ಲ ಆದಾಮ ಹವ್ವಳು ಎಂಬುದಾಗಿ ಆ ಮಾತಿನ ತಾತ್ಪರ್ಯವಾಗಿತ್ತು ಪ್ರಿಯರೇ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಅದಕ್ಕೋಸ್ಕರವಾಗಿ ಅವರು ಸ್ವಾಮಿ ವಿವೇಕಾನಂದ ಅವರು ಯೇಸು ಕ್ರಿಸ್ತನ ಬಗ್ಗೆ ತಿಳಿದುಕೊಂಡಂತವರಾಗಿ ಇವತ್ತಿಗೂ ನೀವು ಹೋಗ್ರಿ ಕಲ್ಕತ್ತಾ ಪಟ್ಟಣಕ್ಕೆ ಹೋದರೆ ಅನೇಕವಾಗಿರ್ತಕ್ಕಂಥವರ ಪುಸ್ತಕಗಳು ಏನ್ ಮಾಡ್ತವೆ, ಯೇಸು ಸ್ವಾಮಿಯ ಬಗ್ಗೆ ಬರೆದಿರುವಂತವುಗಳು ಇದಾವೆ ಪ್ರಿಯರೇ. ಅವ್ರು ಹೇಳಿರ್ತಕ್ಕಂಥ ಫೈನಲ್ ವರ್ಡ್ ಏನಂದ್ರೆ ಪ್ರಿಯರೇ, ಓಂ ಎಂಬುದಾಗಿ ಯಾರನ್ನ ನಾವು ಆರಾಧನೆ ಮಾಡ್ತೀವೋ ಆತನು ಯೇಸು ಹೊರತಾಗಿ ಬೇರೆ ಯಾರು ಅಲ್ಲ. ಓಂಕಾರ ಸ್ವರೂಪನು ಯೇಸು ಕ್ರಿಸ್ತನೇ ಆಗಿದ್ದಾನೆ. ಒಂದ್ಸರಿ ಅವ್ರು ಹೇಳ್ತಾರೆ ಏನಂದ್ರೆ, ಒಬ್ಬ ಈಶಾನ್ಯ ದೇಶದ ಹಲ್ಲೆಲೂಯಾ ಸನ್ಯಾಸಿಯಾಗಿ ನನಗೆ ಬೇರೆ ಮಾರ್ಗ ಇಲ್ಲವೇ ಇಲ್ಲ. ಒಬ್ಬ ಈಶಾನ್ಯ ದೇಶದ ಸನ್ಯಾಸಿಯಾಗಿ ನನಗೆ ಬೇರೆ ಮಾರ್ಗ ಇಲ್ಲವೇ ಇಲ್ಲ. ಈ ಯೇಸು ಕ್ರಿಸ್ತನ ಮುಂದೆ ಸಾಷ್ಟಾಂಗ ಬಿದ್ದು ನಮಸ್ಕರಿಸಿ ನನ್ನ ದೇವರನ್ನಾಗಿ ಕರ್ತನನ್ನಾಗಿ ಅಂಗೀಕರಿಸುತ್ತೇನೆ. ಹಲ್ಲೆಲೂಯಾ. ಏನಂತ ಹೇಳ್ತಾ ಇದ್ದಾರೆ? ಒಬ್ಬ ಈಶಾನ್ಯ ದೇಶದ ಸನ್ಯಾಸಿಯಾಗಿ ನನಗೆ ಬೇರೆ ಮಾರ್ಗ ಯಾವುದು ಕೂಡ ಇಲ್ಲವೇ ಇಲ್ಲ. ಅಂದ್ರೆ ಒಂದೇ ಮಾರ್ಗ. ಆ ಮಾರ್ಗ ಯಾರು? ನಾನೇ ಮಾರ್ಗವು ಸತ್ಯವು ಜೀವವು ಎಂಬುದಾಗಿ ಹೇಳಿದಂತ ಮಾರ್ಗ ಆ ಯೇಸುವೇ ನನಗೆ ಮಾರ್ಗವಾಗಿದ್ದಾನೆ. ಆತನ ಮುಂದೆ ನಾನು ಸಾಷ್ಟಾಂಗ ನಮಸ್ಕಾರ ಮಾಡಿ ಅಡ್ಡ ಬಿದ್ದು ಆತನನ್ನೇ ನನ್ನ ದೇವರನ್ನಾಗಿ ನನ್ನ ಕರ್ತನನ್ನಾಗಿ ನಾನೇನ್ ಮಾಡ್ತೀನಿ, ಅಂಗೀಕಾರ ಮಾಡ್ತೀನಿ. ಹಲ್ಲೆಲೂಯಾ. ಒಂದ್ಸಾರಿ ಹೇಳ್ತಾರೆ ಏನಂತ ಹೇಳಂದ್ರೆ, ಒಂದು ವೇಳೆ ಜೀಸಸ್ಸಿನ ಕಾಲದಲ್ಲಿ ನಾನು ಪ್ಯಾಲೆಸ್ತೇನ್ ದೇಶದಲ್ಲಿ ಇದ್ದಿದ್ರೆ ನಾನು ಆತನ ಪಾದಗಳನ್ನ ಹಾಲಿನಿಂದಾಗಲಿ ನೀರಿನಿಂದಾಗಲಿ ಯಾವುದೋ ಹಣ್ಣಿನ ರಸದಿಂದಾಗಲಿ ನಾನು ತೊಳಿತಾ ಇರಲಿಲ್ಲ. ಆತನ ಪಾದಗಳನ್ನು ನಾನು ಯಾವುದರಿಂದ ತೊಳಿತಾ ಇದ್ದೆ?
ಹೃದಯದ ರಕ್ತ ಅಂದ್ರೆ, ಹೃದಯದ ರಕ್ತ ಅಂದ್ರೆ ಏನು? ನಾ ಸತ್ರು ಚಿಂತೆ ಇಲ್ಲ, ನಾ ಏನ್ ಮಾಡ್ತೀನಿ? ಆತನ ಪಾದಗಳನ್ನ ತೊಳಿತೀನಿ ಎಂಬುದಾಗಿ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ಯಾಕೆ ಅವರು ಒಪ್ಕೊಂಡಿದ್ದಾರಂದ್ರೆ, ಅವರು ಅಧ್ಯಯನ ಮಾಡಿದಾಗ ಯಾವುದೇ ಒಬ್ಬ ಮನುಷ್ಯನಿಗೆ ದೇವ್ರು ಯಾರಂತೇಳಿ ಎಲ್ಲ ಕಂಡು ಕಂಡವುಗಳಿಗೆ ದೇವರುಗಳು ದೇವರುಗಳಂತ ಹೋದ್ರೆ ಎಲ್ಲಿವರೆಗೂ ಏನಾಗಲ್ಲ, ಏನಾಗಲ್ಲ, ಮುಕ್ತಿ ರಕ್ಷಣೆ ಮಾರ್ಗ ಎನ್ನುವಂಥದ್ದು ಗೊತ್ತೇ ಆಗಲ್ಲ. ಯಾವಾಗ ತನ್ನ ತಾನು ಆತ್ಮ ಅವಲೋಕನ ಮಾಡಿಕೊಳ್ತಾನೋ, ಎರಡನೇ ಸಾರಿ ಯಾವಾಗ ಜನ್ಮವೆತ್ತುತ್ತಾನೋ, ಹಲ್ಲೆಲೂಯಾ. ಅದ್ರ ಸಲುವಾಗಿ ಎಲ್ಲ ಕ್ರೈಸ್ತರು ಬ್ರಾಹ್ಮಣರು. ನಾ ಹೇಳೋದು ಅರ್ಥ ಆಗುತ್ತಾ? ಬ್ರಾಹ್ಮಣ ಅಂದ್ರೆ ಏನು? ಎರಡು ಸಾರಿ ಹುಟ್ಟುವವನೇ ಬ್ರಾಹ್ಮಣ. ಹಲ್ಲೆಲೂಯಾ. ನಾವ್ ಯಾವಾಗ ಹುಡ್ತೀವಿ? ದೀಕ್ಷಾ ಸ್ನಾನ ತಗೊಳ್ಳುವಾಗನೇ ನಾವೇನಾಗ್ತೀವಿ? ಎರಡನೇ ಸಾರಿ ಹುಡ್ತೀವಿ ಪ್ರಿಯರೇ. ಹಲ್ಲೆಲೂಯಾ.